ನೀವೇನೇ ಹೇಳಿ, 4 3 ಆಗಲಿ, 5 10 ಆಗಲಿ, ಮೇ ತಿಂಗಳು ಬಂತಂದರೆ ಕರೆಕ್ಟಾಗಿ ಹೂವು ಅರಳುತ್ತೆ ನೋಡಿ. ಮಿಕ್ಕಿದ ಯಾವ ಟೈಮಲ್ಲೂ ಹೂವು ಬರೋದಿಲ್ಲ ಇದು. ಮೇ ಫ್ಲವರ್ ಅಂತಲೇ ಹೆಸರು ಅನಿಸುತ್ತೆ ಇದಕ್ಕೆ. ಎಕ್ಸಾಕ್ಟಾಗಿ ಮೇ ತಿಂಗಳು ಸ್ಟಾರ್ಟ್ ಆಯಿತು ಅಂತಂದರೆ ಮಿಡ್ ಆಫ್ ಮೇ ಅಥವಾ ಮೇ ಕೊನೆ ಆಗ್ತಾ ಇರೋ ಟೈಮ್ಗೆ ಈ ಹೂವು ಅರಳುತ್ತೆ. ಎಷ್ಟು ಆಶ್ಚರ್ಯ ಅಂತಂದರೆ ಪ್ರತಿ ವರ್ಷದ ಪೂರ್ತಿ ಎಲೆ ಎಲ್ಲ ಬಿಟ್ಟಿರುತ್ತೆ, ಆದರೆ ಹೂವು ಒಂದು ಕಾಣಿಸೋದಿಲ್ಲ. ಆದರೆ ಮೇ ಮಂತಲ್ಲಿ ಖಂಡಿತವಾಗ್ಲಿ ಏನೇ ಆದ್ರೂ ಒಂದು ಹೂವು ಬಿಟ್ಟೇ ಬಿಡುತ್ತೆ ಹೂವು. ಯಾವುದಂತ ಕ್ಯೂರಿಯಾಸಿಟಿ ಇದೆಯಾ ನೋಡಿ. ಇದು ಗಡ್ಡೆ ಬರುತ್ತೆ, ಅಂದರೆ ನಸೆಗಡ್ಡೆ ಬರುತ್ತಲ್ಲ ಆ ಥರ ಬರುತ್ತೆ ಈ ಗಡ್ಡೆ. ಗಡ್ಡೆಯಿಂದ ಹೂವು ಬರುತ್ತೆ ನೋಡಿ. ಇದು ಇಲ್ಲಿ ಎಲೆಗಳು ಬರ್ತಾ ಇದೆ ಇಲ್ಲಿ. ಈ ಎಲೆಗಳು ದೊಡ್ಡದಾಗುತ್ತೆ, ಇಲ್ಲಿದೆಯಲ್ಲ ಈ ಥರ ದೊಡ್ಡ ಎಲೆಗಳಾಗುತ್ತೆ. ಬೆಳ್ಕೊಂಡು ಮಧ್ಯದಲ್ಲಿ ಒಂದು ಹೂವು ಬರುತ್ತೆ ನೋಡಿ. ಆಲ್ರೆಡಿ ಇದು ಉದುರ್ತಾ ಇದೆ. ಎಷ್ಟು ಚೆನ್ನಾಗಿದೆ ನೋಡಿ. ಮೇ ಫ್ಲವರ್ ಅಂತ ಅನಿಸುತ್ತೆ ಇದು ಹೆಸರು. ಎಷ್ಟು ಬ್ರೈಟಾಗಿದೆ ಮೊಗ್ಗು. ಫಸ್ಟ್ ಮೊಗ್ಗು ಇದು, ಇದೆಲ್ಲ ಅರಳು ಒಳಗಡೆ ಇರುತ್ತೆ ನೋಡಿ. ಈ ಎಲೆ ಕವರಿಂಗ್ ಇದೆಲ್ಲ ಇದರಲ್ಲಿರುತ್ತೆ. ಆಮೇಲೆ ಹೂವಾಗಿ ಅರಳುತ್ತೆ ನೋಡಮ್ಮ, ಎಷ್ಟು ಚೆನ್ನಾಗಿ ಅರಳೈತೆ ಇದು. ವರ್ಷಕ್ಕೊಂದೇ ಸತಿ ಬಿಡೋದು.
ಗಡಿಗೆ ಇದ್ರಾಗಿದ್ದವು ತೋಡೆಲ್ಲ ಹಾಕಿದ್ದೆ ಮೇಲೇನೆ.
ನೋಡಿ, ಎರಡ್ರಾಗ ಬರ್ತವೆ ನೋಡಿ, ಇದ್ರಾಗ ಒಂದು ಬರ್ತೈತೆ ಮೊಗ್ಗು. ಎಲೆಗಳೊಂದು ಇಲ್ಲ ನೋಡಿ, ಬರೀ ಹೂವು ಮಾತ್ರ ಬಂದೈತೆ.
ಬೇರೆ ಕಡ್ಡಿನೇ ಬಂತು.
ಹೋದ ಸತಿ ಆಪಾಟಾಗಿತ್ತಲ್ಲ ಇದು ಇದ್ರಾಗ.
ಇರ್ಬೇಕಿನ್ನ ಒಂದು.
ಇನ್ನೂ ಒಂದು ಇಲ್ಲೇ ಆಚೆ ಐತೆ.
ಎಲ್ಲ ಆಚೆನೆ ಹಾಕಿದ್ನಪ್ಪ. ಅದೇ ಅದು.
ಅದೇ ಬೇರು ಬಿಟ್ಕೊಂಡಿದ್ರೆ ಬಂದ್ಬಿಟ್ಟಿರೋದೇನೋ ಇದ್ರಾಗೂ.
ನೋಡಿ, ಇಲ್ಲೊಂದು ಬಿಟ್ಕೊಂಡದ ಈಗ.
ಹಾಂ ಹೌದು, ಅದು ಗಡ್ಡೆನೇ.
ಎಲ್ಲ ಇದ್ರಾಗಿದ್ದಿಲ್ಲ.
ಅದ್ರಾಗ ಯಾಕೆ ಹೂವು ಬಂದಿಲ್ಲ? ಬರಬೇಕಾಗಿತ್ತು ಇಷ್ಟೊತ್ತಿಗೆ. ವರ್ಷಕ್ಕೊಂದೇ ಈ ತಿಂಗಳಾಗೆ ಬರೋದು.
ನೋಡಿ, ಇಲ್ಲೊಂದು ಮುಗ್ಗು ಬರ್ತದ ನೋಡ.
ಹಾಂ ಹೌದು,
ವರ್ಷಕ್ಕಂದೆ ದೇವಸ್ಥಾನ ಹಾಕ್ತೀನಿ ಇಟ್ಕೊಂಡು.
ಮಡ್ಗಲ ಎತ್ತಮ್ಮಲ್ಲಿ. ಸ್ವಲ್ಪ ರಿಸರ್ಚ್ ಮಾಡಿದ್ಮೇಲೆ ಇದರ ಹೆಸರು ವೈಜ್ಞಾನಿಕವಾಗಿ Scadoxus Multiflorus ಅಂತ ಕರೀತಾರೆ ಅಂತ ಗೊತ್ತಾಯಿತು. ಬ್ಲಡ್ ಲಿಲ್ಲಿ ಅಂತಲೂ ಕರೀತಾರೆ ಸಾಮಾನ್ಯವಾಗಿ. ಇದು ಸೊಮಾಲಿಯಾ, ಸೆನೆಗಲ್, ಸೊಮಾಲಿಯಾನಿಂದ ಹಿಡಿದು ದಕ್ಷಿಣ ಆಫ್ರಿಕಾದವರೆಗೆ ಇರುತ್ತೆ ಮತ್ತು ನಮ್ಮ ಭಾರತದಲ್ಲೂ ಕಂಡುಬರುತ್ತೆ ಅಂತ ಒಂದು ಸ್ವಲ್ಪ ಮಾಹಿತಿ ಗೊತ್ತಾಯಿತು. ಈ ನಮ್ಮ ಮನೇಲಿ ಇದು ಪ್ರತಿ ವರ್ಷ ಬೆಳೀತಾ ಇದೆ. ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಹಕರಿಸಿ. ಫೀಡ್ಬ್ಯಾಕ್ ಇದ್ದರೆ ತಿಳಿಸಿ.